ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾರ್ಗವಿ ಜೆ ಪಿ ಪಾಟೀಲ್ ನಡುವೆ ಮತ್ತೆ ಕಾನೂನಿನ ಹೋರಾಟ ಶುರುವಾಗ್ತದೆ. ಅದರ ಜೊತೆಗೆ ಅರ್ಜುನ್ ಮತ್ತೆ ಭಾರ್ಗವಿಯ ಪ್ರೀತಿ ಕೂಡ ಶುರುವಾಗ್ತದೆ. ಇದೆಲ್ಲದರ ನಡುವೆ ಭಾರ್ಗವಿ ಜೆ ಪಿ ಪಾಟೀಲ್ ಮನೆ ಸೊಸೆಯಾಗಿ ಬಲಗಾಲಿಟ್ಟು ಮನೆಗೆ ಎಂಟ್ರಿ ಕೊಡುವ ದಿನಗಳು ಸಾಕಷ್ಟು ದೂರ ಇಲ್ಲ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ Arjun engagement, but Arjun engagement ಆಗ್ತದೆ ಅಂತ ನಿಜವಾಗ್ಲೂ ಅರ್ಜುನ್ ಯೋಚನೆ ಮಾಡೋಕೆ ಶುರು ಮಾಡ್ಕೋತಾರೆ. ಬಟ್ ದೇವರ ದಯೆ, ಅರ್ಜುನ ವಂದನಾಗೆ ಆರಿಸಿದ ರಿಂಗ್ ತುಂಬಾ ಚಿಕ್ಕದಿರತ್ತೆ. ಭಾರ್ಗವಿನ ನೆನೆಸ್ಕೊಂಡು ಆ ಒಂದು ರಿಂಗನ್ನ ಆರಿಸ್ಬಿಟ್ಟಿರ್ತಾರೆ ಅರ್ಜುನ್. ಅದೇ ಕಾರಣಕ್ಕೆ ಅದು ವಂದನಾಗೆ ಕೈಗೆ ಹೋಗ್ತಾನೆ ಇಲ್ಲ. ಹಾಗಾಗಿ ಇಲ್ಲಿ ವಂದನ ಫುಲ್ ಸಿಟ್ಟು ಮಾಡ್ಕೋತಾಳೆ, ಯಾರಿಗೆ ಆರಿಸ್ದೆ ಅರ್ಜುನ್ ಈ ಒಂದು ರಿಂಗನ್ನ ಅಂತ ಕೇಳ್ತಿದ್ರೆ, ಆದ್ರೆ ಅರ್ಜುನ್ ಮಾತ್ರ ನಗೋಕೆ ಶುರು ಮಾಡ್ಕೋತಾರೆ. ಮನಸ್ಸಲ್ಲಿ ನಿಜವಾಗ್ಲೂ ಖುಷಿ ಆಗ್ತದೆ ಅರ್ಜುನ್ಗೆ, ಕೊನೆಗೂ ಎಂಗೇಜ್ಮೆಂಟ್ ನಿಲ್ತು ಅಂತ ಹೇಳಿ. ಏನ್ ಮಾಡೋದು ಈಗ ಅಂತ ಹೇಳಿ ಎಲ್ಲ ಕೂಡ ಯೋಚನೆ ಮಾಡ್ಬೇಕಿದ್ರೆ ಇಲ್ಲಿ ಸಾಕ್ಷಿ ಅವರು ಅದಕ್ಕೆ ಯಾಕೆ ಎಲ್ಲ ಕೂಡ ಯೋಚನೆ ಮಾಡ್ತಿದ್ರಾ, ಇಲ್ಲೇ ಅಕ್ಕಪಕ್ಕದಲ್ಲೇ ಜ್ಯುವೆಲರಿ ಶಾಪ್ ಇರತ್ತೆ, ಹೋಗಿ ರಿಂಗ್ ತಗೊಂಡ್ ಬಂದ್ರೆ ಆಯ್ತು ಅಂದಾಗ, ಅಯ್ಯೋ ಈ ತಲೆ ಬಿಸಿಲಿದು ಓಡ್ಲೇ ಇಲ್ವಲ್ಲ ಅಂತ ಶಕ್ತಿ ಪ್ರಸಾದ್ ಹೇಳ್ತಾರೆ. ಮೊದ್ಲು ಹೋಗಿ ತಂದ್ಬಿಡಿ ಅಂದಾಗ ಸರಿ ಆಯ್ತು ನಾನು ತಗೊಂಡ್ ಬರ್ತೀನಿ ಅಂತ ಶ- ಸಾಕ್ಷಿ ಹೊರಡ್ತಾರೆ. ಬಟ್ ಅಷ್ಟರಲ್ಲಿ ಆರಾಧನಾ ದಯವಿಟ್ಟು ಸ್ವಲ್ಪ ನಿಂತ್ಕೊಳ್ಳಿ, ರಿಂಗ್ ತರೋ ಅವಶ್ಯಕತೆ ಇಲ್ಲ ಅಂದಾಗ ಯಾಕೆ ರಿಂಗ್ ತರಬಾರ್ದು ಅಂತ ಎಲ್ಲರೂ ಕೂಡ ಆರಾಧನನ ಪ್ರಶ್ನೆ ಮಾಡ್ತಾರೆ. ಅದು ಹಾಗಲ್ಲ, ನೀವು ಹೋಗಿ ರಿಂಗ್ ತರೋದ್ರ ಒಳಗಡೆ ಮುಹೂರ್ತ ಮೀರ್ ಹೋಗ ಮೀರ್ ಹೋಗುತ್ತಲ್ವಾ, ಅದಕ್ಕೋಸ್ಕರ ಹೇಳ್ದೆ. ರಿಂಗ್ ಇರಬೇಕು ಅಂತ ಏನಿಲ್ಲ ಅಲ್ವಾ, ಬಿಡಿ, ನೀವೆಲ್ಲರೂ ಕೂಡ ಇದ್ದೀರಾ, ಒಪ್ಪಿಗೆ ಆಗಿದೆ ಇನ್ನೇನು ಅಂತ ಕೇಳ್ತಾರೆ. ಆದ್ರೂ ಕೂಡ ರಿಂಗ್ ಬದಲಾಯಿಸ್ಬೇಕು ತಾನೆ ಅಂತ ಹೇಳಿ ಹೇಳಿದಾಗ, ಅಯ್ಯೋ ಆಂಟಿ ನೀವು ಒಂದು ವಿಷಯ ತಿಳ್ಕೊಡಿ, ನಾವು ಈ ಒಂದು ಎಂಗೇಜ್ಮೆಂಟ್ ಅಲ್ಲಿ ತಾಂಬೂಲ ಶಾಸ್ತ್ರವನ್ನ ಬದಲಾಯಿಸ್ಕೋಬೇಕು, ಹೇಗೂ ದೊಡ್ಡವರೆಲ್ಲ ಇದ್ದೀರಾ, ನೀವೆಲ್ಲ ಮುಂದೆ ನಿಂತು ತಾಂಬೂಲವನ್ನ ಬದಲಾಯಿಸ್ಕೊಳ್ಳಿ. ರಿಂಗ್ ಅನ್ನೋದು ಒಂದು ಚಿನ್ನ ಕೊಡೋ ಸಂಪ್ರದಾಯ ಅಷ್ಟೇ, ನೀವು ಆಲ್ರೆಡಿ ಚಿನ್ನ ಕೊಟ್ಟಿದ್ದೀರಾ ವಂದನಾಗೆ ಅಂತ ಆರಾಧನಾ ನಿರ್ಮಲಾ ಅವ್ರನ್ನ ಕೇಳಿದಕ್ಕೆ, ಹಾ ಆರಾಧನಾ ಆಲ್ರೆಡಿ ತುಂಬಾ ಚಿನ್ನನ ಕೊಟ್ಟಿದ್ದೀನಿ ವಂದನಾಗೆ ಅಂತ ಹೇಳ್ತಾರೆ. ಮತ್ತೆ ಆಯ್ತಲ್ಲ ಇನ್ನೇನಿದೆ, ಒಡವೆ ಕೊಡೋ ಶಾಸ್ತ್ರನೂ ಮುಗ್ದದ, ಜಸ್ಟ್ ತಾಂಬೂಲ ಬದಲಾಯಿಸ್ಕೊಂಡ್ಬಿಡಿ ಅಂತ ಹೇಳ್ತಾರೆ. ಆದ್ರೂ ಕೂಡ ಎಂಗೇಜ್ಮೆಂಟ್ ಅಂದಮೇಲೆ ರಿಂಗ್ ಎಕ್ಸ್ಚೇಂಜ್ ಆಗ್ಬೇಕಲ್ವಾ ಅಂತ ಸಾಕ್ಷಿಯವರು ಹೇಳಿದಕ್ಕೆ, ಅಷ್ಟು ನಿಮಗೆ ರಿಂಗ್ ಎಕ್ಸ್ಚೇಂಜ್ ಆಗಲೇಬೇಕು ಅಂದ್ರೆ ಆ, ಮುಹೂರ್ತ ಮೀರಿ ಹೋಗುತ್ತೆ, ಆಮೇಲೆ ಮುಂದೆ ಏನಾದರೂ ತೊಂದರೆ ಆದರೆ ಏನು ಮಾಡೋದು ಅಂತ ಆರಾಧನಾ ಹೇಳಿದಕ್ಕೆ ಇಲ್ಲಿ ವಂದನಾ ಅಮ್ಮ ಅಂತೂ ಇಲ್ಲ, ಯಾವುದೇ ಕಾರಣಕ್ಕೂ ಆ ರೀತಿ ಆಗಬಾರ್ದು, ಕೆಡಕ ಆಗಬಾರ್ದು, ನನ್ನ ಮಗಳು ಬದುಕು ಚೆನ್ನಾಗಿರ್ಬೇಕು, ಒಳ್ಳೆ ಮುಹೂರ್ತದಲ್ಲಿ ಅವೆಲ್ಲ ನಡಿಬೇಕು ಅಂತ ಹೇಳ್ತಾರೆ. ಅಂದಮೇಲೆ ನೀವೆಲ್ಲ ತಾಂಬೂಲ ಶಾಸ್ತ್ರವನ್ನ ಬದಲಾಯಿಸ್ಕೊಳ್ಳಿ, ಒಂದು ಒಳ್ಳೆ ದಿನದಲ್ಲಿ ದೇವರ ಮುಂದೆ ನಿಂತ್ಕೊಂಡು ರಿಂಗನ್ನ ಎಕ್ಸ್ಚೇಂಜ್ ಮಾಡ್ಕೊಂಡ್ಬಿಡಿ ಅಂತ ಆರಾಧನಾ ಹೇಳಿದ ತಕ್ಷಣ ಎಲ್ಲರೂ ಕೂಡ ಒಪ್ಕೋತಾರೆ. ಇದರಿಂದ ಅರ್ಜುನ್ ಅಂತೂ ಫುಲ್ ಖುಷಿ ಆಗ್ಬಿಡ್ತಾರೆ. ಇತ್ತ ಕಡೆ ಭಾರ್ಗವಿ ಇನ್ಸ್ಪೆಕ್ಟರ್ ಪ್ರತಾಪ್ ಅವ್ರನ್ನ ಭೇಟಿ ಮಾಡೋದಕ್ಕೆ ಬಂದಿದ್ದಾರೆ. ಈ ಕಡೆ ಇನ್ಸ್ಪೆಕ್ಟರ್ ಪ್ರತಾಪ, ನೋಡಿ ಮೇಡಮ್, ನಾನು ಇಲ್ದಿರೋ ಟೈಮನ್ನು ಯೂಸ್ ಮಾಡಿಕೊಂಡು ನನ್ನ ಸ್ಪೆಷಲ್ ಡಿಪಾರ್ಟ್ಮೆಂಟ್ಗೆ ಅಂತ ಕಳಿಸಿ, ಸ್ಪೆಷಲ್ ವರ್ಕ್ಗೆ ಅಂತ ಕಳಿಸಿ, ನೀವು ಕೂಡ ಯಾವುದೇ ರೀತಿಲೂ ಕೋರ್ಟ್ ಕಡೆ ಈ ಸುನೀಲನ್ ಕಡೆ ತಲೆ ಕೆಡಿಸ್ಕೋಬಾರ್ದು, ಆ ಕಡೆ ಗಮನ ಕೊಡಬಾರ್ದು ಅಂತ ಹೇಳಿ ನಿಮ್ಮ ತಂದೆಗೆ ಆಕ್ಸಿಡೆಂಟ್ ಮಾಡಿ ನಿಮ್ಮನ್ನ ಮನೆಯಲ್ಲಿ ಲಾಕ್ ಮಾಡೋ ಹಾಗೆ ಮಾಡಿ ಈ ರೀತಿ ಮಾಡಿಬಿಟ್ಟಿದ್ದಾರೆ ನೋಡಿ. ಸುನೀಲನ್ನ ಎಸ್ಕೇಪ್ ಮಾಡಿಸಿ ಅವರೇ ಏನೋ ಮಾಡಿ ಇಲ್ಲಿ ಸುನೀಲನ್ ಕತೆ ಮುಗಿಸ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ನನ್ಗೆ ಯಾಕೋ ಇದನ್ನೆಲ್ಲ ಸಬ್ ಇನ್ಸ್ಪೆಕ್ಟರೇ ಮಾಡಿದ್ದಾರೆ ಅಂತ ಅನ್ನಿಸ್ತಿದೆ ಅಂತ ಹೇಳಿ ಭಾರ್ಗವಿ ಹೇಳಿದಾಗ, ಹೌದು ಅವನೇ ಮಾಡಿರೋ ಕೆಲಸ ಇದು. ನೋಡಿ ಮೇಡಮ್, ನೀವು ಸಂಧ್ಯಾ ಕೇಸನ್ನ ಎಲ್ಲಿವರೆಗೂ ತಗೊಂಡ್ ಬಂದಿದ್ರಿ, ಒಂದು ಹಂತದ ತನಕ ತಂದಿದ್ರಿ. ಈಗ ನೀವು ಈ ರೀತಿ ಮಧ್ಯಕ್ಕೆ ಬಿಟ್ಬಿಟ್ರೆ ಹೇಗೆ? ಮೊದಲು ನೀವು ಇವ್ರಿಗೆಲ್ಲ ಪಾಠ ಕಲಿಸ್ಬೇಕು ಅಂತ ಮತ್ತೆ ನೀವು ಕೋರ್ಟಿಗೆ ಬರಬೇಕು ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಸಬ್ ಇನ್ಸ್ಪೆಕ್ಟರ್ ಕಾಲ್ ಮಾಡ್ತಾರೆ ಪ್ರತಾಪ್ ಅವ್ರಿಗೆ. ಕಾಲ್ ಮಾಡಿದ್ದೆ ಸ ಇಲ್ಲಿ ಸಬ್ ಇನ್ಸ್ಪೆಕ್ಟರ್ ಮಾತು ಕೇಳಿ ಕೆಂಡಾಮಂಡಲ ಆಗ್ಬಿಡ್ತಾರೆ. ಇಲ್ಲಿ ಪ್ರತಾಪ್ ಅವರು ಏನಾಯ್ತು ಸರ್ ಅಂತ ಭಾರ್ಗವಿ ಕೇಳಿದಕ್ಕೆ ಸಬ್ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಕಾಲ್ ಮಾಡಿದ. ನಿಜವಾಗ್ಲೂ ಅವನೇ ಏನೋ ಮಾಡಿದಾನೆ ಅಂತ ಅನ್ನಿಸ್ತದೆ, ಆದ್ರೆ ಇವಾಗ ಅವನೇ ಸುಸೈಡ್ ಮಾಡ್ಕೊಂಬಿಟ್ಟಿದ್ದಾನೆ, ಅದೇ ಕಾರಣಕ್ಕೆ ಅದರ ಪ್ರೂಫ್ ನಂಗೆ ಸಿಕ್ಕಿದೆ. ಜೊತೆಗೆ ನೀವು ಹೊಡೆದು ಬಡ್ದು ಮಾಡಿದ್ದಕ್ಕೆ ನೊಂದ್ಕೊಂಡು ಆ ರೀತಿ ಮಾಡ್ಕೊಂಡಿದ್ದಾನೆ ಅಂತ ನನ್ನ ತಲೆ ಕಟ್ಟೋಕ್ ನೋಡ್ತಿದ್ದಾರೆ ಅಂದಾಗ, ಇಲ್ಲ ಸರ್, ನಂಗೆ ಯಾಕೋ ಇನ್ಸ್ಪೆಕ್ಟರ್ ವಿಜಯ್ ಕುಮಾರ್ ಇದನ್ನೆಲ್ಲ ಮಾಡಿ ಈ ರೀತಿ ಪೋರ್ಟ್ರೇ ಮಾಡ್ತಿದ್ದಾರೆ ಅಂತ ಅನ್ನಿಸ್ತಿದೆ ಅಂತ ಭಾರ್ಗವಿ ಹೇಳಿದಾಗ, ಹೌದು ಮೇಡಮ್ ನೋಡಿ ಇವರೆಲ್ಲ ಹೆಚ್ಕೊಂಡ್ಬಿಟ್ಟಿದ್ದಾರೆ, ನೀವು ಕೋರ್ಟಿಗೆ ಬರೋದನ್ನ ನಿಲ್ಲಿಸ್ಬಿಟ್ಟಿದ್ದೀರಾ, ಮೊದಲು ಕೋರ್ಟಿಗೆ ಬನ್ನಿ, ಇವ್ರಿಗೆಲ್ಲರಿಗೂ ಕೂಡ ಹದ ಕಟ್ಟಲೇಬೇಕು, ಇಲ್ಲ ಅಂದ್ರೆ ಹೆಚ್ಕೊಂಡ್ಬಿಡ್ತಾರೆ, ದಯವಿಟ್ಟು ಬನ್ನಿ ಮತ್ತೆ ವಾಪಸ್ ಅಂತ ಭಾರ್ಗವಿಗೆ ಹೇಳ್ತಿದ್ರೆ ಈ ಕಡೆ ಭಾರ್ಗವಿ ನಂಗೆ ಸ್ವಲ್ಪ ಸಮಯ ಬೇಕು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟ್ಬಿಡ್ತಾಳೆ. ನಂತರ ಆತ ಕಡೆ ಅರ್ಜುನ್ ಆರಾಧನಾ ಮತ್ತೆ ಸುಶಾಂತ್ಗೆ thanks ಹೇಳ್ತಿದ್ದಾರೆ. ನಿಜವಾಗ್ಲೂ ನೀವು ಇವತ್ತು ನನ್ನ ಎಂಗೇಜ್ಮೆಂಟ್ನ ಸ್ಟಾಪ್ ಮಾಡಿ ಎಂತ ಪುಣ್ಯ ಮಾಡಿದ್ರಿ ಗೊತ್ತಾ ಅಂತ ಹೇಳ್ತಿದ್ರೆ, ಖಂಡಿತವಾಗ್ಲೂ ಅದ್ರಲ್ಲಿ ಏನಿದೆ, ನೀವು ಮತ್ತೆ ನಿಮ್ಮ ಟಗರು ಪುಟ್ಟಿ ಒಂದಾಗಬೇಕು ಅಷ್ಟೇ, ಒಂದೊಂದಿನ ಕಾಫಿ ಕುಡಿತಾ ನೀವಿಬ್ರು ಒಂದಾಗಿದ್ದಕ್ಕೆ ನಾವು ಕಾರಣ ಅಂತಿರ್ಬಿಟ್ಟ ಅಂತ ಹೇಳಿದ್ರೆ ಅಷ್ಟೇ ಸಾಕು. ಖಂಡಿತ ನನ್ನ ಮುನಿಯಮ್ಮ ನನಗೆ ಹೇಗೆ ಸಿಕ್ಕಿದ್ರು ಹಾಗೆ ನಿಮ್ಮ ಟಗರು ಪುಟ್ಟಿ ಕೂಡ ನಿಮ್ಗೆ ಸಿಕ್ಕೇ ಸಿಗ್ತಾರೆ. ಜೊತೆಗೆ ನಿಮ್ಮ ಟಗರು ಪುಟ್ಟಿ ಮನಸ್ಸಲ್ಲೂ ಕೂಡ ಪ್ರೀತಿ ಇದ್ದೇ ಇದೆ, ಖಂಡಿತ ಅವ್ರು ನಿಮ್ಮ ಪ್ರೀತಿಯನ್ನ ಒಪ್ಕೋತಾರೆ. ಮೊದಲು ತಡ ಮಾಡಬೇಡಿ, ಹೋಗ್ಬಿಟ್ಟು ನಿಮ್ಮ ಟಗರು ಪುಟ್ಟಿ ಬಳಿ ನಿಮ್ಮ ಪ್ರೀತಿಯ ಮಾತನ್ನ ಹೇಳ್ಕೊಟ್ಬಿಡಿ, ಹೇಳ್ಕೊಂಡ್ಬಿಡಿ ಅಂತ ಕೂಡ ಹೇಳ್ತಿದ್ದಾರೆ. ಖಂಡಿತ ಖುಷಿ ಆಗ್ಬಿಡುತ್ತೆ ಅರ್ಜುನ್ಗೆ, ನನ್ನ ಟಗರು ಪುಟ್ಟಿ ನನ್ನ ಪ್ರೀತಿನ ಒಪ್ಕೋತಾರ ಅಂತ ಹೇಳಿ ಖಂಡಿತ ಅಂತ ಹೇಳ್ತಾರೆ. ತದನಂತರ ಆಯ್ತ ಕಡೆ ನಿರ್ಮಲಾ ಪಾಟೀಲ್ ಮತ್ತೆ ಸಾಕ್ಷಿ ಇಬ್ರು ಕೂಡ ಮಾತಾಡ್ಕೋತಿದ್ದಾರೆ. ರಿಂಗ್ ಯಾಕೆ ಸ ಚಿಕ್ಕದಾಯ್ತು, ನನ್ಗೆ ಯಾಕೂ ಅರ್ಜುನ್ ಅವನ ಪ್ರೀತಿ ಹುಡುಗಿಗೆ ತಂದಿರ್ಬೋದು ಅಂತ ಅನ್ಸುತ್ತೆ ಅಂತ ಸಾಕ್ಷಿ ಹೇಳಿದಾಗ ನಿರ್ಮಲಾ ಪಾಟೀಲ್ ಯಾವುದೇ ಕಾರಣಕ್ಕೂ ಅವ್ನ ಪ್ರೀತಿ ಹುಡುಗಿ ನನ್ನ ಮನೆಗೆ ಬರೋಕ್ ಸಾಧ್ಯ ಇಲ್ಲ, ಬಂದ ನಾನೇ ನನ್ನ ಮನೆ ಸೊಸೆ ಅಂತಾರೆ. ಅಷ್ಟರಲ್ಲಿ ಅತ್ತೆ ಬಂದಿದ್ದೆ, ನೀನು ಒಂದು ತಾಯಿನ ಮಗನ ಮನಸ್ಸಿಗೆ ಬೆಲೆ ಕೊಡುವುದಿಲ್ಲ, ಆ ಕಡೆ ಅಪ್ಪ ಅವನು ಹೇಳಿದ್ದೆ ನಡಿಬೇಕು, ಆದ್ರೂ ಕೂಡ ಮಗ ನಿಮ್ಮನ್ನೆಲ್ಲ ಎಷ್ಟು ಪ್ರೀತಿ ಮಾಡ್ತಾನೆ, ಆದ್ರೆ ಅವನ ಪ್ರೀತಿಗೆ ಮನಸ್ಸಿಗೆ ಬೆಲೆ ಕೊಡದೆ ನಿಮ್ಮ ಸ್ವಾರ್ಥಕ್ಕೆ ಅವನನ್ನ ಯೂಸ್ ಮಾಡ್ಕೋತಿದ್ರ ನಿಜವಾಗ್ಲೂ ಖಂಡಿತ ನಿಮ್ಗೆ ಯಾರಿಗೂ ಕೂಡ ಒಳ್ಳೇದಾಗೋದಿಲ್ಲ. ಜೊತೆಗೆ ಅರ್ಜುನ್ ಏನ್ ಅನ್ಕೊಂಡಿದಾನೋ, ಯಾರನ್ನ ಪ್ರೀತಿ ಮಾಡ್ತಿದಾನೋ ಅವರನ್ನೇ ಮದ್ವೆ ಮಾಡ್ಕೊಳ್ಳೋದು, ಯಾವುದೇ ಕಾರಣಕ್ಕೂ ನೀವು ಅದನ್ನ ತಡಿಲಿಕ್ಕೆ ಆಗೋದಿಲ್ಲ, ದೇವ್ರೊಬ್ಬ ಇದ್ದಾನೆ ಅಂತ ಹೇಳಿ ಹೊರಟ್ಬಿಡ್ತಾರೆ. ನಂತರ ಇಲ್ಲಿ ಭಾರ್ಗವಿ ಮನೆಯಲ್ಲೂ ಕೂಡ ಅಮ್ಮ ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ ಭಾರ್ಗವಿ ಮೇಲೆ. ತುಂಬಾ ಒಳ್ಳೆ ಹುಡುಗ ಬಂದಿದ್ದ, ಅವನು ಕೂಡ ಬೇಡ ಅನ್ಬಿಟ್ಲಲ್ಲ ಅಂತ ಹೇಳಿ. ಆದ್ರೆ ಇಲ್ಲಿ ಮಗಳು ಮಾತ್ರ ಅಯ್ಯೋ ಅಮ್ಮ ನನ್ಗೆ ಹುಡುಗ ಇಷ್ಟ ಆಗಿಲ್ಲ, ಬೇರೆಯವ್ರನ್ನ ಕರ್ಕೊಂಡ್ ಬಾ ನೋಡೋಣ ಅಂತ ಹೇಳ್ತಿದ್ರೆ ಬೇರೆಯವ್ರನ್ನ ಕರ್ಕೊಂಡ್ ಬಂದ ತಕ್ಷಣ ಒಪ್ಕೊಂಡ್ಬಿಡ್ತೀಯ ಹಾಗೆ ಹೀಗೆ ಅಂತ ಹೇಳ್ತಿರ್ತಾರೆ. ಅಷ್ಟರಲ್ಲಿ ಅಪ್ಪ ಹೋಗಿದೆ, ನನ್ಗೆ ಗೊತ್ತು ಪುಟ್ಟಿ, ನೀನು ಯಾರನ್ನೂ ಮನಸ್ಸಲ್ಲಿ ಇಟ್ಕೊಂಡಿದ್ಯಾ, ಪ್ರೀತಿ ಮಾಡ್ತಿದ್ಯಾ ಅಂತ, ಆದ್ರೆ ಯಾರು ಅಂತ ನಾನು ಕೇಳುವುದಿಲ್ಲ, ಬಟ್ ನಿನ್ಗೆ ಯಾವಾಗ ಹೇಳಬೇಕು ಅನ್ಸುತ್ತೋ ಆಗ್ಲೇ ಹೇಳು ಅಂತಾರೆ. ಇದನ್ನ ಕೇಳಿ ಅಮ್ಮಂಗೆ ಅಚ್ಚರಿ ಆಗತ್ತೆ. ತದನಂತರ ವಲ್ಲಭ ಮನೆಗೆ ಬರ್ತಾರೆ. ವಲ್ಲಭ ಮನೆಗೆ ಬರ್ತಿದ್ದಾಗೆ ಮನೆಯವರು ಎಲ್ಲ ಖುಷಿ ಆಗ್ತಾರೆ, ಊಟ ಮಾಡ್ತಾರೆ ವಲ್ಲಭ. ನಂತರ ಅಪ್ಪ ಭಾರ್ಗವಿ ಪ್ರೀತಿ ವಿಷಯನ ವಲ್ಲಭನ ಹತ್ರ ಹೇಳಿ ಅವಳ ಮನಸ್ಸಲ್ಲಿನ ಪ್ರೀತಿ ಇದೆಯಾ ಅಂತ ಯಾರು ಹುಡುಗ ಇದ್ದಾನ ಅಂತ ಕೇಳು ಅಂದಿರ್ತಾರೆ. ಹಾಗಾಗಿ ಭಾರ್ಗವಿ ಜೊತೆ ಹೊರಗಡೆ ಬರ್ತಿದ್ದಾಗೆ ಭಾರ್ಗವಿನ ನಿಲ್ಲಿಸಿ ಮಾತನಾಡ್ತಿದ್ದಾರೆ. ಅಕ್ಕ ನೀನು ಯಾರು ಪ್ರೀತಿ ಮಾಡ್ತಿದ್ಯಾ ಅಂದಾಗ ಭಾರ್ಗವಿ ಒಪ್ಕೊಳ್ಳೋದಿಲ್ಲ. ಬಟ್ ನಂಗೆ ಅರ್ಥ ಆಗ್ತಿದೆ ನೀನು ಪ್ರೀತಿ ಮಾಡ್ತಿದ್ಯಾ, ಬಟ್ ನಿನಗೆ ಗೊಂದಲ ಇದ್ರೆ ನೋಡು ಒಂದು ವಿಷಯ ಹೇಳ್ತೀನಿ, ನೀನು ಇವತ್ತೆಲ್ಲ ನೀನು ಹುಡುಗನ ಬಗ್ಗೆ ಯೋಚನೆ ಮಾಡಬೇಡ, ಆದರೂ ನಿನಗೆ ಹುಡುಗ ನೆನಪಾದ್ರೆ ನೀನು ಪ್ರೀತಿಲಿ ಬಿದ್ದಿದ್ಯಾ, ಇಲ್ಲ ಅಂದರೆ ಇಲ್ಲ ಅಂತ ಅರ್ಥ ಅಂತ ಹೇಳ್ತಾರೆ. ಹಾಗಾಗಿ ಭಾರ್ಗವಿ ಕೂಡ ಟಾಸ್ಕನ್ನು ಫೇಸ್ ಮಾಡ್ತಿದ್ದಾಳೆ. ಹಾಗಿದ್ರೆ ಇದೆಲ್ಲದರ ನಡುವೆ ಅರ್ಜುನ್ಗೆ ಅರ್ಜುನ್ ಭಾರ್ಗವಿ ಇಬ್ರು ಕೂಡ ಪ್ರೀತಿ ಮಾಡ್ತಿದ್ದಾರೆ ಅನ್ನೋದು ಅವರಿಬ್ರಿಗೂ ಕೂಡ ಗೊತ್ತಾಗತ್ತೆ. ಇಬ್ರು ಕೂಡ ಪರಸ್ಪರ ಪ್ರೀತಿಸೋಕೆ ಶುರು ಮಾಡ್ತಾರೆ. ಅದು ಎಲ್ಲದರ ನಡುವೆ ಮತ್ತೆ ಕೋರ್ಟನ್ನ ಧರಿಸಿ ಜೆ ಪಿ ಪಾಟೀಲ್ ಮುಂದೆ ಬಂದು ಟಕ್ಕರ್ ಕೊಡೋಕೆ ಶುರು ಮಾಡ್ತಾಳೆ ಭಾರ್ಗವಿ. ಜೊತೆಗೆ ಇದೆಲ್ಲದರ ನಡುವೆ ಅರ್ಜುನ್ ಭಾರ್ಗವಿ ಮದುವೆ ಆಗಿದ್ದೆ. ಎತ್ತೆ ಕಡೆ ಜೆ ಪಿ ಪಾಟೀಲ್ ಮನೆಗೆ ಸೊಸೆಯಾಗಿ ಎಂಟ್ರಿ ಕೊಡ್ತಾರೆ. ಬಟ್ ಅದರ ನಡುವೆ ಈ ಕಡೆ ಬೃಂದ ಏನೆಲ್ಲ ಮಾಡ್ಬೋದು ಭಾರ್ಗವಿನ ಮನೆಗೆ ಹೋಗದೆ ಇರೋದಕ್ಕೆ, ಜೊತೆಗೆ ಅಕ್ಕ ತಂಗಿರ ನಡುವಿನ ಯುದ್ಧ ಹೇಗಿರತ್ತೆ, ಇಬ್ಬರ ನಡುವಿನ ಯುದ್ಧ ಕಾಂಡದಲ್ಲಿ ಗೆಲುವು ಯಾರಿಗೆ, ಈ ಕಡೆ ಜೆ ಪಿ ಪಾಟೀಲ್ಗೆ ಮಣ್ಣು ಮುಗಿಸಿ ಈ ಕಡೆ ಗೆಲುವನ್ನ ಗೆಲುವಿನ ನಗಿಯನ್ನ ಬೀರ್ತಾಳ ಭಾರ್ಗವಿ. ಇದೆಲ್ಲದರ ಜೊತೆಗೆ ಅಪ್ಪನ ವಿರುದ್ಧವೇ ಸಿಡಿದದ್ದು ನಿಂತ್ಕೋತಾನೆ ಅರ್ಜುನ. ಏನಾಗತ್ತೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.